ಭಿನ್ನತೆಗಳ ಮರೆತು ನಾವು ಹಿಂದೂಗಳೆಂಬ ಏಕತೆಯ ಸೂತ್ರವನ್ನು ಪಾಲಿಸಬೇಕು: ಮಾತಾಜಿ ತ್ಯಾಗಮಯಿ ಅಭಿಮತ. ಹಿಂದೂ ಸಂಗಮ ಕಾರ್ಯಕ್ರಮವು ಪ್ರತಿದಿನ ಪ್ರತಿಯೊಂದು ಹಿಂದೂ ಮನೆಯಿಂದಲೇ ಆರಂಭವಾಗಬೇಕು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಗರದ ಶಿವನಗರದ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಹಿಂದೂ ಸಂಗಮ ಸಭಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಹಿಂದೂ ಸನಾತನ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತಹ ಉಡುಗೆಗಳನ್ನು, ಆಹಾರ ಪದ್ಧತಿಯನ್ನ ಹಾಗೂ ಸನಾತನ ಧರ್ಮದ ಮೌಲ್ಯಗಳನ್ನು ನಿತ್ಯ ಜೀವನದಲ್ಲಿ ಆಚರಣೆಗೆ ತರುವ ಮೂಲಕ ಸನಾತನ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಬೇಕು ಅಂತ ನೆರೆದ ಸಭಿಕರಿಗೆ ಕಿವಿ ಮಾತು ಹೇಳಿದರು. ಸನಾತನ ಹಿಂದೂ ಸಂಸ್ಕೃತಿಯ ಮಹಾಕಾವ್ಯಗಳಾದಂತಹ ರಾಮಾಯಣ, ಮಹಾಭಾರತ, ಭಾಗವತದಂತಹ ಸದ್ಗ್ರಂಥಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಬೇಕು, ಮಕ್ಕಳಲ್ಲಿ ಸಂಸ್ಕಾರದ ಬೀಜವನ್ನು ಬಿತ್ತಬೇಕು ಅಂತ ಹೇಳಿದರು. ಆರಂಭದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಮಂಗಳಾರತಿ, ಅನ್ನಪ್ರಸಾದ ವಿನಿಯೋಗ ನಡೆಯಿತು. ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ನ ತಾಲೂಕು ಅಧ್ಯಕ್ಷರಾದ ಕೆಎಂ ಯತೀಶ್ ಕುಮಾರ್, ಕುಮಾರ್ ಜಗದಂಬ, ಪುಷ್ಪಲತಾ ಸಿದ್ದೇಶ್, ಶಾಂತಮ್ಮ, ಶುಭಾ ಸುರೇಶ್, ಸುಧಾ ನಾಗಶಯನ, ಗೌತಮ್, ಯತೀಶಂ ಸಿದ್ದಾಪುರ್, ಜಿ ಯಶೋಧ ಪ್ರಕಾಶ್, ಸುಮನ ಕೋಟೇಶ್ವರ್, ಕವಿತಾ ಗುರುಮೂರ್ತಿ, ಬಿಎಸ್ ಮಾಣಿಕ್ಯ ಸತ್ಯನಾರಾಯಣ್, ರಶ್ಮಿ ವಸಂತ, ಸಂಗೀತ ಜ್ಯೋತಿ ಭಜಂತ್ರಿ ಹಾಗೂ ಸುಮಂಗಳ, ಲೀಲಾವತಿ, ಶ್ರೀಪಾದ್, ದ್ರಾಕ್ಷಾಯಣಿ, ವಿಜಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಸೇರಿದಂತೆ ಸಾಕಷ್ಟು ಸಂಖ್ಯೆಯಲ್ಲಿ ಧರ್ಮಾಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಆ ಹಣದಿಂದ ಬಂಧುಗಳೊಂದಿಗೆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಆಚರಿಸಿದರು. ಆ ದರಿದ್ರ ಬ್ರಾಹ್ಮಣನು ವ್ರತ ಪ್ರಭಾವದಿಂದ ಸಮಸ್ತವಾದ ಸಂಪತ್ತುಗಳುಳ್ಳವನಾಗಿ ದುಃಖರಹಿತನಾಗಿ ಅಂದಿನಿಂದ ಪ್ರತಿ ತಿಂಗಳು ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ತಪ್ಪದೆ ಶ್ರದ್ಧೆಯಿಂದ ಮಾಡುತ್ತಿದ್ದನು. ಈ ಪ್ರಕಾರವಾದ ಬ್ರಾಹ್ಮಣೋತ್ತಮನು ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಮಾಡುವನಾಗಿ ಸಕಲ ವಿಧವಾದ ಪಾಪಗಳಿಂದ ಬಿಡಲ್ಪಟ್ಟು ಇತರರಿಂದ ಹೊಂದಲು ಅಸಾಧ್ಯವಾದ ದುಃಖಗಳು ನಾಶವಾಗುತ್ತವೆ ಎಂಬುದಾಗಿ ಶ್ರೀಮನ್ನಾರಾಯಣನು ನುಡಿದನು. ಇದೇ ಋಷಿಗಳಿರ, ಈ ರೀತಿಯಾಗಿ ವಿಷ್ಣು ಮಹಾತ್ಮನಾದ ನಾರದರಿಗೋಸ್ಕರ ಹೇಳಿದ ವಿಷಯವು ನಿಮಗೆ ನನ್ನಿಂದ ಹೇಳಲ್ಪಟ್ಟಿತು. ಮತ್ತೇನನ್ನು ಹೇಳಿದೆ ಎಂಬುದಾಗಿ ಶೌನಿಕಾದಿಗಳಿಂದ ಕುಳಿತ ಸೂತ ಮಹರ್ಷಿಗಳು ನುಡಿಯಲಾಗಿ ಋಷಿಗಳು ನುಡಿಯುವರು.
ಶತಮಾನೋತ್ಸವವನ್ನು ಆಚರಿಸುತ್ತಿರುವ ಈ ಸುಸಂದರ್ಭದಲ್ಲಿ ನಾವು ಹಿಂದೂ ಸಂಗಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ನಾವೆಲ್ಲರೂ ನಾವು ಹಿಂದೂಗಳು, ಹಿಂದೂ ಸಂಸ್ಕೃತಿ, ಹಿಂದೂ ಜನಾಂಗ ಅನ್ನುವ ಆ ಹೆಮ್ಮೆ, ಆ ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ, ಸತ್ಯ.
ಒಂದೇ. ಅದನ್ನು ಜ್ಞಾನಿಗಳು, ಪಂಡಿತರು ಬೇರೆ ಬೇರೆ ರೀತಿಯಾಗಿ ಹೇಳುತ್ತಾರೆ. ಇಡೀ ವಿಶ್ವಕ್ಕೆ ಏಕತೆಯ, ಸಹಿಷ್ಣುತೆಯ ಸಂದೇಶವನ್ನು ಸಾರಿದಂತಹ ನಮ್ಮ ಭಾರತ ವರ್ಷದಲ್ಲಿ ಇಂದು ಅತ್ಯಂತ ತುರ್ತಾಗಿ ನಮ್ಮೆಲ್ಲರ ನಡುವೆ ಐಕ್ಯತೆಯ ಭಾವನೆ, ನಾವೆಲ್ಲರೂ ಒಂದು. ನಮ್ಮಲ್ಲಿ ಎಷ್ಟೇ ಭಿನ್ನತೆಗಳು ಇರಬಹುದು, ನಮ್ಮ ಸಂಸ್ಕೃತಿ, ಪದ್ಧತಿ, ರೀತಿ ರಿವಾಜು, ಆಚಾರ ವಿಚಾರಗಳು ಎಷ್ಟೇ ಭಿನ್ನ ಭಿನ್ನವಾಗಿದ್ದರೂ ಅವೆಲ್ಲವುಗಳ ತಳಹದಿ ಒಂದೇ. ಆದ್ದರಿಂದ ನಾವೆಲ್ಲರೂ ಒಗ್ಗಟ್ಟಿನಿಂದ ಇರಬೇಕು, ಏಕತೆಯಿಂದ ಇರಬೇಕು ಎನ್ನುವ ಆ ಏಕತೆಯ ಮಂತ್ರವನ್ನು ನಾವೆಲ್ಲರೂ ಇಂದು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜಪಿಸಬೇಕಾಗಿದೆ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಅಳಿಸಿ ಹೋಗುವಂತಾಗಲಿ. ಈ ಏಕತೆಯ ಸೂತ್ರವನ್ನು ನಾವು ಹಿಡಿದುಕೊಳ್ಳಬೇಕು. ಎರಡನೇದಾಗಿ, ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮ, ಹಿಂದೂ ಆಚಾರ ವಿಚಾರ ಪರಂಪರೆ ಇವುಗಳ ಬಗ್ಗೆ ಮಾತನಾಡುವಂತಹ ನಾವು ನಮ್ಮ ನಮ್ಮ ಮನೆಗಳಲ್ಲಿ ಪ್ರತಿದಿನ ಪ್ರತಿದಿನ ಎಷ್ಟರ ಮಟ್ಟಿಗೆ ಹಿಂದೂ ಮೌಲ್ಯಗಳನ್ನು ಪಾಲಿಸ್ತಾ ಇದ್ದೇವೆ ಸ್ವಲ್ಪ ಆಲೋಚನೆ ಮಾಡಿ ನೋಡ್ಬೇಕು. ನಮ್ಮ ನಮ್ಮ ಮನೆಗಳಲ್ಲಿ ನಾವು ನಮ್ಮ ಮಕ್ಕಳು ಹಿಂದೂ ಆಚಾರ ವಿಚಾರ ಪದ್ಧತಿಗಳನ್ನು ಪ್ರತಿ ದಿನ ದಿನದ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಪಾಲಿಸ್ತಾ ಇದ್ದೇವೆ. ಒಂದು ಉದಾಹರಣೆ, ಹಿಂದೂ ಶೈಲಿಯ ಬಟ್ಟೆ ಬರೆಗಳನ್ನು ಹಾಕಿಕೊಳ್ಳುವುದು. ನಮ್ಮ ಮಕ್ಕಳು ಯಾವ ರೀತಿ ಬಟ್ಟೆ ಬರೆ ಹಾಕೊಳ್ತಾ ಇದ್ದಾರೆ ನಮ್ಗೆ ಚೆನ್ನಾಗಿ ಗೊತ್ತಿದೆ. ಯೂನಿಫಾರ್ಮು ಪ್ಯಾಂಟ್ ಶರ್ಟ್ ಮಾಡಿದ್ದಾರೆ. ಇದು ಹಿಂದೂ ಸಂಸ್ಕೃತಿನ? ನಮ್ಮ ದೇಶದಲ್ಲಿರುವ ಕಾಲೇಜುಗಳು ಈ ರೀತಿ ಮಾಡುವುದು ಸರಿನಾ? ಅದನ್ನೇ ಪ್ರೋತ್ಸಾಹಿಸುವಂತಹ ಎಷ್ಟೋ ತಾಯಿ ತಂದೆಯರು, ಎಷ್ಟೋ ಹಿರಿಯರು ಇದ್ದಾರೆ. ಬಟ್ಟೆ ಬರೆ ವಿಷಯದಲ್ಲಿ ಹಿಂದೂಗಳು ನಾವು ಹಿಂದೂ ಪದ್ಧತಿಯನ್ನೇ ಅನುಸರಿಸಬೇಕು. ಬರ್ತಾ ಬರ್ತಾ ನಮ್ಮ ಯುವ ಜನಾಂಗ, ಅದರಲ್ಲೂ ಯುವತಿಯರು ಹಾಕಿಕೊಳ್ಳುವಂತಹ ಬಟ್ಟೆಗಳು ಇವೆಲ್ಲ ನೋಡ್ಲಿಕ್ಕಾಗಲ್ಲ. ತಾಯಿ ತಂದೆಯರು ಅದನ್ನು ಹೇಗೆ ನೋಡ್ತಾ ಇದ್ದಾರೋ ನಂಗೆ ಗೊತ್ತಿಲ್ಲ.
ನಾವೇ ಮಾಡ್ಕೊಂಡ್ಬಿಟ್ಟಿದ್ವಿ, ಅದು ಯಾವುದೂ ಅಲ್ಲ, ಆದರೂ ಸಹ ನಾವೇ ಮಾಡ್ಕೊಂಡ್ಬಿಟ್ಟಿದ್ವಿ. ಅದಕ್ಕೆ ಹಿರಿಯರು ಹೇಳ್ತಾರೆ, ನಮ್ಮ ಜಾತಿಯನ್ನ ಬಿಡೋದು ಬೇಡ, ನಮ್ಮ ಜಾತಿಯನ್ನು ನಮ್ಮ ಮನೆಯೊಳಗೆ ಇಟ್ಕೊಳ್ಳೋಣ, ನಮ್ಮ ಹೊಸರೊಳಗೆ ಅದನ್ನು ಅನುಭವಿಸೋಣ, ಅದನ್ನು ನಡ್ಕೊಳ್ಳೋಣ. ನಾವು ತಲತಲಾಂತರದ ಬಂದಿರೋದು ಬಿಡಬೇಕು ಅಂತೇನಿಲ್ಲ, ಅದನ್ನು ಅನುಭವಿಸೋಣ, ಅದ್ರ ಜೊತೆಗೆ ಇರೋಣ. ಒಳಗೆ ನಾನು ನಮ್ಮ ಜಾತಿಯಲ್ಲೇ ಇರೋಣ. ಹೊಸಲು ಬಿಟ್ಟು ಹೊರಗೆ ಬಂದ್ವಿ, ನಾವೆಲ್ಲ ಹಿಂದೂಗಳು, ಒಂದೇ ಜಾತಿ, ಯಾವುದು? ಹಿಂದೂಗಳು. ಹೊಸರೊಳಗೆ ನಾನು ವೈಶ್ಯ, ಹೊರಗೆ ಬಂದಮೇಲೆ ನಾನು ಹಿಂದೂ. ಹೊಸರೊಳಗೆ ನಾನು ವೀರಶೈವ, ಹೊರಗೆ ಬಂದಮೇಲೆ ನಾನು ಹಿಂದೂ. ಈ ರೀತಿ ಪ್ರತಿಯೊಬ್ಬರೂ ಸಹ ನಮ್ಮ ಭಾವನೆಗಳನ್ನ, ನಮ್ಮ ಆಚಾರ ವಿಚಾರಗಳನ್ನೆಲ್ಲ ನಮ್ಮ ಮನೆಯೊಳಗೆ ಇಟ್ಕೊಳ್ಳೋಣ. ಹಾಗೆ ಮಾತಾಜಿ ಹೇಳಿದಾಗ ಅದನ್ನೆಲ್ಲ ನಿಜವಾದ ಹಿಂದೂಗಳಾಗುವಂಥ ಪ್ರಯತ್ನದ ಜೊತೆಗೆ ನಡೀತಾ ಹೋಗ್ಬೇಕು. ಅದಲ್ದಲೇ ಹೊರಗೆ ಬಂದ ತಕ್ಷಣ ನಾನೇನಾಗಬೇಕು? ಹಿಂದೂ ಆಗ್ಬೇಕು. ಆಗ ಮಾತ್ರ ನಾವು ಸಂಘಟಿತರಾಗಲಿಕ್ಕೆ ಸಾಧ್ಯ ಇದೆ ಅಂತ ನಾನಾದರೂ ಭಾವಿಸ್ತೇನೆ. ಹಾಗೇನೆ ಕೆಲವರೆಲ್ಲ ನಾವು ಹಿಂದೂಗಳಲ್ಲ ಅಂತ ಪತ್ರಿಕೆಯಲ್ಲಿ ಕೊಡ್ತಾ ಇದ್ದಾರೆ ಪ್ರಕಟಣೆ. ಅಂದರೆ ನಾನು ಏನೋ ಸರ್ಕಾರದ ಒಂದು ಸೌಲಭ್ಯವನ್ನು ಪಡ್ಕೊಳ್ಳೋಕ್ಕೆ ಅಥವಾ ರಾಜಕಾರಣದ ಉದ್ದೇಶದಿಂದ ಹೇಳಿರ್ಬೋದು ಆ ಮಾತು. ಆದರೆ OIC ಅಧ್ಯಕ್ಷ ಇದ್ರಲ್ಲ ಅವನು, ಅವ ಹೇಳ್ತಾನೆ, ಅರ್ಧ ಗಂಟೆ ನನಗೆ ಟೈಮ್ ಕೊಡ್ರಿ, ಇಡೀ ಹಿಂದೂ ರಾಷ್ಟ್ರ, ಈ ಒಂದು ಭಾರತವನ್ನು ಮುಸ್ಲಿಂ ರಾಷ್ಟ್ರವನ್ನಾಗಿ ಬದಲಾಯಿಸ್ತೀನಿ ಅಂತ. ಅವನಿಗೆ ಈ ಲೆಕ್ಕಾಚಾರಗಳು ಏನು ಗೊತ್ತಿರಲ್ಲ, ಗೊತ್ತಲ್ಲ ಹಿಂದೂಗಳು ಯಾರು ಅಂತ. ಅವನು ಏನು ಕಂಡುಹಿಡಿತಾನೆ, ಅವನು ನಮಾಜ್ ಮಾಡ್ತಾ ಇದ್ದಾನಿಲ್ಲ, ಕಲ್ಮ ಓದ್ತಾ ಇದ್ದಾನಿಲ್ಲ, ಮುಂಜಿ ಮಾಡಿಸ್ಕೊಂಡಿಲ್ಲ, ನೋಡ್ತಾನೆ, ಶೂಟ್ ಮಾಡ್ತಾನೆ. ಇದೆಲ್ಲ ನಾವು ನೋಡೇ ಬಿಟ್ವಲ್ಲ, ಇದೆಲ್ಲ ಕಲ್ಪನೆ ಅಂದ್ಕೊಂಡಿದ್ವಿ, ನಿತ್ಯಾಂತರವಾಗಿ ನೋಡೇ ಬಿಟ್ವಿ ಅಲ್ವಾ? ಇವೆಲ್ಲಗಳಿಂದ ನಾವು ಹೊರಗೆ ಬರಕಂದ್ರೆ ಸಂಘಟಿತರು ಆಗಲೇಬೇಕಾದಂಥ ಒಂದು ಕಾಲಘಟ್ಟದಲ್ಲಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಇವೆಲ್ಲ ಅರ್ಥ ಆಗ್ಬೇಕಂತಂದ್ರೆ ಮಾತಾಜಿಯವ್ರ ಥರ ಅವರಿಗೆ ಹಿಂದೂಗಳ ಒಂದು
ವ್ಯಕ್ತಿತ್ವ ನಿರ್ಮಾಣ ಆಯಿತು. ಶಿವಾಜಿ ಅಂತ ಕ್ಷಾತ್ರತೆ ಸ್ವಾಮಿ ವಿವೇಕಾನಂದರು ನರೇಂದ್ರರನ್ನ ಅವ್ರ ತಂದೆ ವಿಶ್ವನಾಥ ದತ್ತರು ಅವ್ರ ತಾಯಿಯ ಜೊತೆಯಲ್ಲಿ ಕಲ್ಕತ್ತಾದ ಬೀದಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು. ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ವಿಶ್ವನಾಥ ದತ್ತರು ಕೇಳ್ತಾರೆ, ನರೇಂದ್ರ ಬಾಲಕ ಇನ್ನು ನೀನ್ ದೊಡ್ಡವನಾದಾಗ ಏನಾಗ್ತೀಯಪ್ಪ ಅಂತ ಕೇಳ್ತಾರೆ. ನರೇಂದ್ರ ಆಗ ಕಲ್ಕತ್ತಾದ ಬೀದಿಗಳಲ್ಲಿ ತುಂಬಾ ಜಟಕ ಗಾಡಿಗಳಲ್ಲಿ ಪ್ರಯಾಣಿಕರನ್ನ ಕರ್ಕೊಂಡು ಹೋಗುವಂಥದ್ದಿತ್ತು. ನಾನು ಜಟ್ಕ ಓಡಿಸೋನಾಗ್ತೀನಿ, ಜಟ್ಕ ಅಂದ್ರೆ ಸಹಜವಾಗಿ ಉಪಯೋಗಿಸ್ತಾ ಇದ್ದಂಥದ್ದು ಜಟ್ಕ ಸಾಬಿ ಅಂತ, ನಾನು ಜಟ್ಕ ಸಾಬಿ ಆಗ್ತೀನಿ ಅಂತ ಹೇಳ್ತಾನೆ.
ಆಗ ವಿಶ್ವನಾಥ್ ದತ್ತರಿಗೆ ಎಲ್ಲರೂ ಗೌರವಿಸ್ತಾರೆ, ಆದ್ರೆ ನಿನ್ ಮಗ ಒಬ್ಬ ಸಾಮಾನ್ಯ ಜಟಕ ಸಾಬಿ ಆಗ್ತೀನಿ ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳ್ತಾರೆ. ಆ ತಾಯಿ ಭುವನೇಶ್ವರಿ ದೇವಿ, ಈ ಜಟಕ ಸಾಬಿನೇ ಆಗು, ಜಟಕ ಓಡಿಸೋನೇ ಆಗು, ಆದ್ರೆ ಸಾಮಾನ್ಯ ಜಟಕ ಓಡಿಸೋನಲ್ಲ. ನೀನ್ ಎಂತ ಜಟಕ ಓಡಿಸೋನಾಗ್ಬೇಕು ಅಂದ್ರೆ, ಎಂತ ರಥಿಕನಾಗ್ಬೇಕು ಅಂದ್ರೆ, ಎಂತ ರಥವನ್ನ ಓಡಿಸೋನಾಗ್ಬೇಕು ಅಂದ್ರೆ ಅಲ್ಲಿದಾನಲ್ಲ ಅವನ್ ತರ ಆಗು ಅಂತ ಹೇಳಿದ್ರು. ಯಾರು ಗೊತ್ತಾಯ್ತಲ್ವಾ? ಅರ್ಜುನನಿಗೆ ಗೀತೆಯ ಮೂಲಕ ಹ್ಯಾಗ್ ಬದುಕಬೇಕು, ಏನ್ ಮಾಡ್ಬೇಕು ಅಂತ ಅರ್ಜುನನ ನೆವವಾಗಿಟ್ಕೊಂಡು ನಮ್ಗೆ ಹೇಳಿದ್ದದು. ಗೀತೆಯಲ್ಲಿ ಏನಿದೆ ಏನಿಲ್ಲ ಅಂತಿಲ್ಲ, ಎಲ್ಲ ಸಾರಸತ್ವವೂ ಇದೆ. ಅಳವಡಿಸ್ಕೊಳ್ಬೇಕಿದೆ, ಅರ್ಥ ಮಾಡ್ಕೊಳ್ಬೇಕಿದೆ ಅಷ್ಟೇ.